ಮಣ್ಣಿನ ಸವತೆ ಎಂದರೆ ಏನು ಗೊತ್ತಾ? ಅದು ನಿಮ್ಮ ಬೆಳೆಗಳಿಗೆ ಹೆಂಗ ಹಾನಿ ಮಾಡುತ್ತದೆ ಎಂದು ನಿಮಗೆ ಗೊತ್ತು ಇದೆಯಾ? ಇಂದು ಅದರ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಕೊನೆವರೆಗೆ ನೋಡಿ. ನಿಮ್ಮ ಭೂಮಿಯಲ್ಲಿ ಫಲವತ್ತತೆ ಮತ್ತು ಇಳುವರಿ ಕಡಿಮೆಯಾಗಲು ಮಣ್ಣಿನ ಸವತೆ ಒಂದು ಕಾರಣ. ಭೂಮಿಯಲ್ಲಿ ಮೇಲಿರುವ ಫಲವತ್ತತೆ ಮಣ್ಣು ಗಾಳಿ ಮತ್ತು ನೀರಿಂದ ಕೊಚ್ಚಿ ಹೋಗುತ್ತದೆ. ಮೇಲ್ಪದರದಲ್ಲಿ ಇರುವ ಎಲ್ಲಾ ಪೋಷಕಾಂಶಗಳು ನಷ್ಟದಿಂದಾಗಿ ಭೂಮಿಯು ಅಳವಿಲ್ಲದಾಗುತ್ತದೆ ಮತ್ತು ಬೆಳೆಗಳು ಸರಿಯಾಗಿ ಬೆಳೆಯುವುದಿಲ್ಲ. ಇದು ಬೆಳೆ ಇಳುವರಿಯನ್ನು ಕಡಿಮೆ ಮಾಡುತ್ತದೆ ಮತ್ತು ನಿಮ್ಮ ಹೂಡಿಕೆ ಮೇಲೆ ಅಪೇಕ್ಷಿತ ಲಾಭವನ್ನು ನೀಡುವುದಿಲ್ಲ. ನೀರಿನ ಧಾರಣ ಸಾಮರ್ಥ್ಯವೂ ಕಡಿಮೆಯಾಗುತ್ತದೆ. ಆದರೆ ಈ ಸಮಸ್ಯೆಗೆ ಪರಿಹಾರವೆಂದರೆ ಬೆಳೆಯನ್ನು ಕೊಯ್ಲು ಮಾಡಿದ ನಂತರ ಉಳಿದಿರುವ ಕಡ್ಡಿಯನ್ನು ಹೊಲದಲ್ಲಿ ಇರಿಸಿ. ಇದು ಮಣ್ಣಿನ ಸವತೆಯನ್ನು ತಡೆಯುತ್ತದೆ. ಒಂದೇ ಬೆಳೆಯಲ್ಲದೆ ನೆಲಗಡಲೆ ಮತ್ತು ದ್ವಿದಳ ಧಾನ್ಯಗಳಂತಹ ಧಾನ್ಯಗಳನ್ನು ಬೆಳೆಗಳನ್ನು ನೆಟ್ಟರೆ ಅವು ಮಣ್ಣಿಗೆ ಹೊಸ ಪೋಷಕಾಂಶಗಳನ್ನು ಒದಗಿಸುತ್ತವೆ. ಮುಖ್ಯ ಬೆಳೆವಿನ ಋತುವಿನ ನಂತರ ಖಾಲಿ ಭೂಮಿಯಲ್ಲಿ ದ್ವಿದಳ ಧಾನ್ಯಗಳಂತಹ ಬೆಳೆಗಳನ್ನು ಇಡಿ. ಇದು ಮಣ್ಣನ್ನು ದೃಢವಾಗಿ ಹಿಡಿದಿಟ್ಟುಕೊಳ್ಳುತ್ತದೆ. ಈ ಮೂರು ಸಲಹೆಗಳನ್ನು ಅನುಸರಿಸಿರಿ ಮತ್ತು ಫಲವತ್ತಾದ ಮಣ್ಣು ಮತ್ತು ಉತ್ತಮ ಇಳುವರಿಯನ್ನು ಪಡೆಯಿರಿ. ಇಂತಹ ಹೆಚ್ಚಿನ ಕೃಷಿಯ ಮಾಹಿತಿಯನ್ನು ಪಡೆಯಲು ನಮ್ಮ ಚಾನಲ್ಗೆ ಈಗನೇ ಸಬ್ಸ್ಕ್ರೈಬ್ ಮಾಡಿ.